ಏ ತೆಗಿ, ಅದ್ರೊಳಗೆ ತೆಗಿ, ಅದ್ರೊಳಗೆ ತೆಗಿ, ತೆಗಿ ಹೇಳ್ತ.
ಚೆನ್ನಾಗಿ ವರ್ಷದ ಮೇಲೆ ಕುಂದ್ರಸ್ರಿ.
ನಾನು ಕುಂದಿರ್ತೇನೆ. ಇದ್ರೊಳಗೆ ಹಾಕ, ಇದ್ರೊಳಗೆ ಹಾಕ.
ವೀರು, ಹಾಯ್ ಹಾಯ್ ಮಾಡಲ್ಲ.
ಹಾಂ, ತಗೊಳ್ಳಿ.
ನೋಡ್ರಿ.
Thanks ಕೊಡೋಕೆ ಮಾವ. ನಮಸ್ತೆ ಮಾಡ, ನಮಸ್ತೆ ಮಾಡ ಫಸ್ಟ್.
ನಮಸ್ತೆ ಮಾಡ, ನಮಸ್ತೆ. ಹಾಂ, ನಮಸ್ತೆ. Thank you ಮಾ. Shake hand, shake hand.
ಏ ಅವ್ನಿಗೆ ಚಾಕ್ಲೇಟ್ ಕೈಲಿ, ಚಾಕ್ಲೇಟ್ ತೊಗೊಂಬೈತಿ.
ಒಳಗೆ ಹೋಗಿ ಕೊಡಂತ ನಡ್ರಿ.
ಬಾ ಇಲ್ಲಿ, ಇಲ್ಲಿ ಕುತ್ಕೋ. ಈಗ ಚಾಕ್ಲೇಟ್ ಇಸ್ಕೋ ಅಲ್ಲಿ, ಚಾಕ್ಲೇಟ್ ಇಸ್ಕೋ. ಇಲ್ಲೇ ಇಲ್ಲೇ ಕುತ್ಕೊಂಡು ತಿನ್ಬೇಕು ಅದನ್ನ. ಇಲ್ಲೇ ಕುತ್ಕೋ.
ಏ ಕುಯ್ ಅಂತ ನಡ್ಲಿಯಪ್ಪ ಹೋಲ.
ನಡ್ರಿ.
ಯಾರು? ಓ, ಭಯ ಆತನ? ನಮಸ್ತೆ ಮಾಡ ಮತ್ತೆ ಅವ್ರಿಗೆ. Thanks ಕೊಡು. ಈ ಕೈಲಿ ಕೊಡು.
ಬಲ್ಗೈಲ್ ಕೊಡಪ್ಪ.
ಈ ಕೈಲಿ ಕೊಡು, ಈ ಕೈಲಿ ಕೊಡು, ಈ ಕೈಲಿ ಕೊಡು.
ಹ್ಮ್.
ಉಪ್ಪ ಕೊಡು.
ಯವ್ವ, ಆ ಚಾಕ್ಲೇಟ್ ಜೊತೆ ಯವ್ವ ನಾವಲ್ಲ.
ಏನು ಕಳು ಕಳು ಮಾಡ್ಕೊಂಡು ಹೋದ್ಮೇಲೆ ಏನೈತೆ ನೋಡಿ.
ಕೊಡು, ಮುಟ್ಟು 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 ಇದನ್ನು, ಇದನ್ನು ಮುಟ್ಟು ಮುಟ್ಟು ಇದನ್ನು.
ಮಾಮ ಮಾಮ ಕೊಡಪ್ಪ, ಮಾಮ ಮಾಮ ಮಾಮ.
ಹಾಂ, ಆಶೀರ್ವಾದ ಮಾಡ, ಆಶೀರ್ವಾದ ಮಾಡ ಮಾಮಾಗ, ಆಶೀರ್ವಾದ ಮಾಡ.
ಅದರ ತಂದಿಲ್ಲ ಹೋಗತ್ತಾಗೆ.
ಮುಟ್ ನಮಸ್ಕಾರ ಮಾಡಪ್ಪ, ಮುಟ್ ನಮಸ್ಕಾರ ಮಾಡು.
ನಮಸ್ತೆ ಮಾಡು, ನಮಸ್ತೆ ಮಾಡು.
ಸಾಕು.
ಕಾಲ್ ಮುಟ್ ನಮಸ್ಕಾರ ಮಾಡು.
ಬೇಡ.
ಕಾಲ್ ಮುಟ್ ನಮಸ್ಕಾರ ಮಾಡು.
ಬೇಡ ಬೇಡ ಬಿಡ್ರಿ, ನಡಿಯತ್ತ.
ವಾಕ್ ಮಾಡ್ಸವನ್ನ.
ಏ ಸುಡ್ತಾವ ಕಾಲ್ ನನಗೆ, ನಾನು ಸುಡಾಕತ್ತವು, ಓಡಕತ್ತವ ನಾವ. ಕೈ ಮಾಡ, ಬಾ ಬಾ ಅನ್ನ. ಏ
ಗುಂಡೆ ಗುಂಡ್ಯಾ, ಇಳಿಸಿ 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 ಇಳಿಸಿ, ಒಂದು ನಿಮಿಷ ಇಳಿಸು.
ಏ ಸುಡೋದು ಬ್ಯಾಡ ಅಪ್ಪ, ಸುಡ್ತೋಲಿ.
ಇಳಿಸಿಲ್ಲ ಅಂದ್ರೆ ಅಳ್ತಾನ. ಬರ್ತೀಯಾ ಮ್ಯಾಲೆ
ಯುವರಾಜ ಬಾ ಬಾ, ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಂದು ಬಂದು ಬಂದ ಯಪ್ಪ ಬಂದ ಯಪ್ಪ. ಪಾಕೊಡ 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 ಲೇ.
ಒಳ್ಳೆ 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 ಮೀನು ಹೇಳೀನಿ, ಮೀನು ತಿಂತಾನೆ ಗುಂಡ್ಯಾ, ಮೀನು ತಿಂತೀರ್ಕೊಂಡೆ.
ಸ್ವಲ್ಪ ಅವ್ನ್ ಕುಂದ್ರ, ಹೆಂಗೆ ಕೂತ್ಕೊಂಡ. ಬಾ ಯುವರಾಜ, ಯುವರಾಜ, ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ ಅಪ್ಪ, ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ. ಬಂದ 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 ಯವ್ವ ಯಪ್ಪ, ಹೊಡಿಕೊಂತ ಬರ್ತಿಲ್ಲ. ಹೋಗು ಜಲ್ದಿ ಹೋಗು, ಮಮ್ಮಿ ಹತ್ರ ಹೋಗು. ಬಾ ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ. ಬಂದ್ ಬಂದು ಬಂದ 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 ಬಂದ.
ಪಾ ಕೊಡ, ಪಾ ಪಾ ಪಾ.
ಪಾಕೊಡ. ಆ
ಹ್ಞೂ.
ಹೋಗು ಹೋಗು, ಅಲ್ಲಿ ಹೋಗು ಬಾ. ಏ ಸೋಗೆ, ಲೇ ಸೋಗೆ, ಓಯ್ ನಾ ಅಂದ್ರೆ ದೊಡ್ಡ ಬಂದ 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 ಯಪ್ಪ.
ಶಾಮ್ಲೇಟ್ ಮಾಡಿದ್ ನೋಡ.
ಹಿಂಗ್ ದುಬ್ಬ ತಪ್ಪರ್ಸನ್ರಿ ಹಿಂಗೆ
ಹ್ಞೂ.
ಈಗ
ಕುಯ್ ಅಂತ ಬಂದ್ಬಿಟ್ಟಾನ ಅಲ್ಲಿ. ಇವಾಗ ಬಂದ ತಡಿ.
ರೀ ರೀ, ಕೈ ಹಿಡೀರಿ, ಕೈ. ಅತ್ತಿ ಕಟ್ಟಿ ಬತ್ತಿ ಕಟ್ಟಿ ಮಾಡಿ ಮಾಮಂಗ್.
ಬಾ
ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಮಾಡು.
ಅತ್ತಿ ಕಟ್ಟಿ ಬತ್ತಿ, ಅತ್ತಿ ಕಟ್ಗಿ ಬತ್ತಿ ಕಟ್ಟಿ ಭವನ ಬಸನು.
ಮಾಡ್ ಬಾ.
ಹಿಂಗೆ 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 ಕೂತ್ಕೋ.
ಹ್ಞೂ.
ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾಬಾ ನೂರು ಬಸ ನೂರು ಮಾಡು. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾಬಾ ನೂರು ಬಸ ನೂರು, ಕೈ ಕೈ ಧೂಳ್ಗೈ ಕೊಂಚಂ ಪಗಡಂ ಪರಮ, ತಿಪ್ಪಿ ಮೇಲೆ ಕೋಳಿ ರಗತ್ತ ಬೋಳೆ, ಶುಂಠಿ ಸಕ್ಕರೆ ಕೇಳ.
ಆ
ಅದನ್ನ ಉಲ್ಟಾ ಇಡ್ರಿ, ಸೀದಾ ಮಾಡ್ತಾನ.
ಏ, ಇಲ್ಲಿ ಉಲ್ಟಾ ಇಟ್ರು ನೋಡಿ, ಕೈ ಹೊಳಸ್ ಹಿಂಗ. ಈ ಕೈ ಹಿಂಗ ಹೊಳಸ್ಬೇಕು ಹಿಂಗ.
ಅನ್ರಿ ಅನ್ರಿ.
ಅದು ಉಲ್ಟಾ ಹಾಕ್ಲಿ.
ಅತ್ತಿ ಕಟ್ಟಿ ಬತ್ತಿ ಕಟ್ಟಿ ಭವನೋರ್ ಬಸನೋರ್ ಕೈ ಕೈ.
ಉಲ್ಟಾ ಹಾಕಿ ಆ ಕಡೆ ಕೈ.
ಅವ್ವ ಬವ್ವ ಬಂತ, ಇಲ್ಲಿ ಬಂತ, ಇಲ್ಲಿ ಬಂತ, ಇಲ್ಲಿ ಬಂತ, ಇಲ್ಲಿ ಬಂತ, ಇಲ್ಲಿ ಬಂತ. ಆಯ್ತು, ನೀನ ಮಾಡು.
ಹೇಳಿದ್ನಿಲ್ಲ.
ಅನ್ನಲೇ ಮಾಡ. ಇಡಲ್ಲಿ ನೀನು ಇಡು, ನೀನು ಕೈ ಇಡು, ನೀನು ಕೈ ಇಡು. ಹತ್ತಿ ಕಡಿಗೆ, ಹತ್ತಿ ಕಡಿಗೆ, ಹತ್ತಿ ಕಡಿಗೆ, ಬಿತ್ತಿ ಕಡಿಗೆ, ಭಾವನಾರ್ ಬಸಪ್ಪನಾರ್ ಕೈ ಕೈ ದೋಡ್ಗೈ ಪಂಚಮ್ ನೆಲ ಕಟ ನಮ ತಿಪ್ಪಿ ಮೇಲೆ ಕೋಳಿ ಅಣ್ಣ ಜೈ ಸಿದ್ಲಿಂಗ.
ರಗತ್ ಬೋಳೆ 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 ಅನ್ಕೊಂಡೆ.
ಗಾಡಿ ಹೊಂಟತನ ಇದೆ, ಎಲ್ಲಿ ಹೊಂಟತನ?